ನಮಸ್ತೆ, ನಿಮ್ಮ ಹೆಸರು?
ರವಿಕುಮಾರ್.
ಸರ್, ಎಷ್ಟು ವರ್ಷದಿಂದ ಆಟೋ ಓಡಿಸ್ಕೊಂಡಿದ್ದೀರಾ ಸರ್?
ನಾವು ಒಂದು ಐದು ವರ್ಷದಿಂದ ಓಡಿಸ್ತೀವಿ.
ಕನ್ನಡ ಫಿಲಮ್ ಎಲ್ಲ ನೋಡ್ತೀರಾ?
ನೋಡ್ತೀವಿ.
ಯಾರು ಇಷ್ಟ ಸರ್ ನಿಮಗೆ?
ಎಲ್ಲ ಹೀರೋಗಳು ಇಷ್ಟ. ಜಾಸ್ತಿ ಅಂದ್ರೆ ಮನೇಲೆಲ್ಲ ದರ್ಶನೇ ಜಾಸ್ತಿ ಇಷ್ಟಪಡೋದು.
ಆ, ದರ್ಶನ್ ಅವ್ರ ಬಗ್ಗೆ ಏನ್ ಹೇಳೋದು? ಇವಾಗ ರೀಸೆಂಟ್ ಆಗಿರೋ ಕೇಸ್ಗಳೆಲ್ಲ ನೋಡ್ಕೊಂಡ್ ಬಂದಿದ್ದೀರಾ, ಏನ್ ಹೇಳ್ತೀರಾ?
ಹಾ.
ಅವ್ರು ಮಾಡಿದ್ ಸರಿ ಇತ್ತ ತಪ್ಪಿತ್ತ ಸರ್ ನಿಮ್ ಪ್ರಕಾರ?
ಸರಿ ಅಂದ್ರೆ ಅವ್ರು ಮಾಡಿರೋದು ಬೇಕು ಅಂತ ಮಾಡಕ್ ಹೋಗಿಲ್ಲ, ಏನೋ ಅವ್ರಿಗೆ ಒಂದು ವಾರ್ನಿಂಗ್ ಕೊಡಕ್ ಹೋಗವ್ರೆ, ಬೈ ಚಾನ್ಸ್ ಹಿಂಗ್ ಆಗ್ಬಿಟ್ಟೈತೆ. ಅವ್ರು ಮಾಡವ್ರೆ ಅಂತ ತಪ್ಪು ಅಂತ ಅವ್ರ ಮೇಲೆ ಹೇಳಕ್ಕಾಗಲ್ಲ. ಇದ್ರೂ ನೋಡ್ದವ್ರ ಕಣ್ಣಿಗೆ ಅದು ತಪ್ಪೇ ಕಾಣಿಸೋದು. ಅವನ್ ಏನ್ ತಪ್ಪು ಮಾಡೋನ ಅದಕ್ಕೆ ಕರ್ಸಿ ಅದಕ್ಕೆ ಏನ್ ಪನಿಷ್ಮೆಂಟ್ ಕೊಡ್ಬೇಕು ಅದು ಪೊಲೀಸ್ ಸ್ಟೇಷನ್ ಕಡೆಯಿಂದ ಕೊಟ್ಟಿದ್ರೆ ಒಳ್ಳೇದಾಯ್ತಾಯ್ತು. ಇವರೇ ವಾರ್ನಿಂಗ್ ಕೊಡಕ್ ಹೋಗಿ ಅದು ಹೆಚ್ಚು ಕಡಿಮೆ ಆಗಿ ಅವನ ಜೀವನ ಕಳ್ಕೊಬಿಟ್ಟವನೆ. ಮೇಯ್ನು ಆ ಹೆಂಗ್ಸು ತಪ್ಪು ಬರ್ತದೆ.
ಯಾವ ಹೆಂಗ್ಸು?
ದರ್ಶನ್ ಅವರು ಯಾರೋ ಕೀಪು ಅಂತಾರಲ್ಲ, ಅವ್ರದ್ದೇ ತಪ್ಪು ಬರುತ್ತೆ.
ಹಾ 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 ಅದ್
ಯಾಕಂದ್ರೆ ಅವರು ಒಂದ್ ಮಾತು ಬುದ್ಧಿವಾದ ಹೇಳಕ್ಕೆ ಕರ್ಕೊಂಡು ಹೋಗಿರೋದು, ಅದು ಹಿಂಗಾಯ್ತದಂತ ಯಾರು ಗೊತ್ತು, ಯಾವ ಟೈಮ್ ಹೆಂಗಿರ್ತದೆ ಹೇಳಕ್ಕಾಗಲ್ಲ.
ಹೌದು
ಇವತ್ತು ಭಿಕ್ಷ ಆಗಿದ್ದವನು ಕೋಟ್ಯಾಧೀಶ್ವರ ಆಯ್ತಾನೆ, ಕೋಟ್ಯಾಧೀಶ್ವರ ಆಗಿರೋನು ಭಿಕ್ಷದವನು ಆಯ್ತಾನೆ, ಅದೇನು ಮಾಡೋಕ್ಕಾಗಲ್ಲ.
ಸರ್, ನೀವ್ ಹೇಳಿದ್ರಿ ಆ ಹೆಂಗ್ಸು ಅಂತ.
ಹ್ಮ್
ಆ, ದರ್ಶನ್ ಅವರಿಗೆ ಹೆಂಡತಿ ಇದ್ರೂನು ಆ ಈ ತರ ಮಾಡಿದೆಲ್ಲೋ ಒಂದ್ ಕಡೆ ತಪ್ಪು ಅಂತ ಎಲ್ರು ಹೇಳ್ತಿದ್ದಾರೆ.
ಹಾ ತಪ್ಪು ತಪ್ಪೇ ತಪ್ಪೇ ಮೇಡಮ್ ಅಂತ ಹೆಂಡ್ತಿ ಅವ್ರ ಮಿಸ್ಸಸ್ಸು ಮನೇಲಿ ಇರ್ಬೇಕಾದ್ರೆ ಆ ಮನ್ಷನ್ಗೆ ಇದು ಬೇಕಾಯ್ತಾ?
ಏನ್ ಹೇಳ್ತೀರಾ ನೀವ್ ಅದ್ರ ಬಗ್ಗೆ?
ಅವ್ರ ಮನೇಲಿ ಅವ್ರನ್ನ ಅಚ್ಚುಕಟ್ಟಾಗಿ ನೋಡ್ಕೊಳಲ್ವಾ? ಅವ್ರ ತಾಯಿ ಇಲ್ವಾ? ಅವ್ರ ತಮ್ಮ ಇಲ್ವಾ? ಅವರೆಲ್ಲ ಚಂದಾಗ್ ತಾನೆ ಅವ್ರೆ, ಅವ್ರ ಜೊತೆಲಿ ಆನಂದವಾಗಿರ್ಬೋದಾಯ್ತಲ್ಲ. ಮನ್ಸ ಅಂದ್ಮೇಲೆ ಅದು ದುಡ್ಡಿಲ್ಲ ಅಂದ್ರೆ ಒಂಥರ ಇರ್ತಾರೆ, ದುಡ್ಡು ಬಂತು ಅಂದ್ರೆ ಒಂಥರ ಮೆರಿಬೇಕು ಅನ್ಸ್ತದೆ. ಆ ದುಡ್ಡು ಬಂತು ಅಂದ್ರೆ ಎಂಥವನ್ಗೋ ಹೆಂಗೆಂಗೋ ಆಡಿಸ್ತದೆ. ಇವಾಗ ಅವ್ರಿಗೆ ಸೋಕೆ ಇದೆ, ಅವ್ರಿಗೆ ಕಾರ್ ಮೇಲೆ ಸೋಕೆ ಇದೆ, ಅದು ಅವ್ರ ಬಂಡವಾಳ ಅವ್ರ ಇಷ್ಟ, ಅವ್ರ ಸೋಕಿ ಮಾಡೋದು ಅವ್ರ ಇಷ್ಟ. ಆಮೇಲೆ ಅವ್ರಿಗೆ ಪ್ರಾಣಿ ಬಗ್ಗೆ ಆಸೆ ಐತೆ, ಅದು ಮಾಡ್ಲಿ, ಅದು ಒಳ್ಳೇದೇ. ಏನು ಪ್ರತಿಯೊಬ್ರಿಗೂ ಪ್ರಾಣಿ ಮೇಲೆ ಆಸೆ ಇರ್ತದೆ, ಮಾಡ್ಲಿ. ಇವಾಗ ಎಲ್ಲ ಇತ್ಕೊಂಡು ಈ ತಪ್ಪು ಮಾಡಿದ್ದು ತಪ್ಪೇ, ಆದ್ರೂ ಆಗ್ಬಾರ್ದಾಯ್ತು, ಆಗ್ಬಿಟ್ಟೈತೆ. ಇವಾಗ ಅದಕ್ಕೇನು ಕಾನೂನು ಪ್ರಕಾರ ಏನು ಶಿಕ್ಷೆ ಆಯ್ತದೆ ಅದು ಅನುಭವಿಸ್ಲೇಬೇಕು ಎಂಥವ್ರೇ ಅಲ್ಲಿ. ನಾವಾದ್ರೂ ಅನುಭವಿಸ್ಬೇಕು, ನಾವು ತಪ್ಪು ಮಾಡ್ರು ನಾವು ಅನುಭವಿಸ್ಬೇಕು.
ಸರ್, ಮತ್ತೆ ಚಾರ್ಜ್ ಶೀಟ್ ಎಲ್ಲ ಫೈಲ್ ಆಗಿದೆ, ಆ ಪೊಲೀಸರೆಲ್ಲ ಪರ್ಮಿಷನ್ ಮಾಡಿದ್ದಾರೆ.
ಹಾ ಹಾ
ಆ ಬೇಲ್ ಸಿಗೋದು ಕೂಡ ತುಂಬಾ ಕಷ್ಟ ಅಂತ ಎಲ್ಲ ಹೇಳ್ತಿದಾರೆ. ಏನ್ ಹೇಳ್ತೀರಾ ಅದಕ್ಕೆ?
ಬೇಲ್ ಸಿಗೋದು ಕಷ್ಟ ಅಂದ್ರೆ ಅವರು ಅವರು ಪರ್ವಿಸ್ ಪೊಲೀಸ್ ಅವರು ಎಲ್ಲ ಎಂಕ್ವೈರಿ ಮಾಡ್ತಾರಲ್ಲ, ತಪ್ಪು ಯಾರ ಕಡೆ ಇರ್ತದೆ ಅವ್ರ ಕಡೆ ಶಿಕ್ಷೆ ಆಗೇ ಆಯ್ತದೆ. ಇನ್ನು ನಾವೇನು ಬ ದೇವ್ರಲ್ಲ, ನಾವು ಅವ್ರಿಗೆ ನಾಳೆ ಬಿಡುಗಡೆ ಆಗ್ಬಿಡ್ಲಿ ಅಂತ ಆಗ್ಬಿಡಕ್ಕೆ. ಅವನ ಅವನ ಹಣೆ ಬರ್ದಲ್ಲಿ ಏನು ಬರ್ತೈತೆ ಅದು ಹಾಗೆ ಆಯ್ತದೆ, ಅದಕ್ಕೆ ಯಾರು ಏನು ಮಾಡೋಕ್ಕಾಗಲ್ಲ.
ಓಕೆ
ಇವಾಗ ನಾವು ತಪ್ಪು ಮಾಡ್ತೀವಾ, ತಪ್ಪು ಮಾಡಿದ್ರೆ ನಮ್ಮನ್ನ ಪೊಲೀಸ್ ಅರೆಸ್ಟ್ ಮಾಡ್ತಾರ, ಹೋಯ್ತೀವಿ. ನಮ್ಮ ಕಡೆಯಿಂದ ತಪ್ಪಿತ್ತು ಅಂದ್ರೆ ನಮ್ಗೆ ಜೈಲು ಶಿಕ್ಷೆ ಆಯ್ತದೆ, ಕೋರ್ಟಲ್ಲಿ ಇರ್ಬೇಕಾಯ್ತದೆ, ರಾಗಿ ಮುದ್ದೆನೂ ಕಡಿಬೇಕಾಯ್ತದೆ. ಅಷ್ಟೆಲ್ಲ ಆಗಿದ್ರು ಅವನು ಇದು ಕೋಲ್ಡ್ ಇದಲ್ಲಿ ಎಲ್ಲೆಲ್ಲಿ ಸೆಂಟ್ರಲ್ ಜೈಲಲ್ಲಿ ಅವನಿಗೆ ಆ ಥರ ಸೋಕಿ ಮಾಡಕ್ಕೆ ಬಿಟ್ಟವ್ರೆ ಅಂದ್ರೆ ಪೊಲೀಸ್ ಅವ್ರದ್ದು ತಪ್ಪಿಲ್ವಾ? ಎಲ್ಲಾರ್ದು ತಪ್ಪಿರ್ತದೆ. ಅದಕ್ಕೂ ಅವ್ರಿಗೂ ಪನಿಷ್ಮೆಂಟ್ ಆಯ್ತಲ್ಲ, ಹಿಂಗೆಲ್ಲ ಮಾಡವ್ರೆ, ಹಿಂಗೆಲ್ಲ ದುಡ್ಡು ಒಳೊಳಗೆ ದುಡ್ಡು ಇಸ್ಕೊಂಡು ತಿನ್ಕೊಂಡು ಅವ್ನಿಗೆ ರಾಜ ರೋಸ್ ಥರ. ಅವ್ನು ನೋಡಿದ್ರೆ ಸ ಹೈಕೋರ್ಟ್ಗೆ ಅರ್ಜಿ ಹಾಕೋದು, ಸ್ವಾಮಿ ನನಗೆ ಸೊಂಟ ನೋವು, ನನ್ಗೆ ಇರೋಕ್ಕಾಯ್ತಲ್ಲ, ನಿದ್ದೆ ಬತ್ತಲ್ಲ, ಸೊಳ್ಳೆ ಕಡೀತದೆ, ತಿಗಣೆ ಕಡೀತದೆ ಅಂದರೆ ಅವನೇನು ಮಹಾರಾಜನ ಮೊಮ್ಮಗನ, ಮಹಾರಾಜನ ಪಟ್ಟದ ಮೇಲೆ ಕುಣ್ಸಕ್ಕೆ. ಅವನು ಒಂಥರ ತಪ್ಪು ಮಾಡಿದ್ಮೇಲೆ ಅವನು ಒಬ್ಬ ಕೈದಿನೇ. ಕೈದಿಗೆ ಏನು ಪನಿಷ್ಮೆಂಟ್ ಕೊಡ್ಬೇಕು ಅದು ಕೊಟ್ಟಿದ್ರು. ಏನಂದ್ರೆ ಪೊಲೀಸವರು ಸ್ವಲ್ಪ ಒಳೊಳಗೆ ಕೈ ರುಚಿಗೆ ಆಸೆ ಬಿದ್ದು ಮಾಡಿದ್ರು, ಅವ್ರಿಗೂ ಸಸ್ಪೆಂಡ್ ಆಯ್ತಲ್ಲ. ಅವರಿಂದ ನಾಲ್ಕು ಜನ ಬುದ್ಧಿ ಕಲಿಬೇಕು. ಇವಾಗ ತಪ್ಪು ಮಾಡಿರೋದು ಇನ್ನೊಂದ್ ದಿವಸ ತಪ್ಪು ಮಾಡಕ್ ಹೋಗ್ಬಾರ್ದು. ಮಾತೆತ್ರೆ ಹತ್ತಡೆ ಆ ಜನಗಳೇ ನಮ್ಮ ಅಭಿಮಾನಿ, ದೇವ್ರು ದೇವ್ರು ಅಂತ ಏನು ಅವರು ನಮ್ಮಂಗೆ ಅನ್ನನೇ ತಿನ್ನೋದು, ಮಣ್ಣು ತಿನ್ನಲ್ಲ. ದುಡ್ಡು ಐತೆ ಅಂತ ದುಡ್ಡು ತಿನ್ನಕ್ಕಾಗುತ್ತಾ? ಅನ್ನನೇ ತಿನ್ನಕ್ಕಾಗಲ್ಲ. ತಪ್ಪಂದ್ಮೇಲೆ ತಪ್ಪೇ.
Okay sir, thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.